ನಮಸ್ಕಾರ. ಇದು ಶಾರ್ಟ್ ಮೂವಿಗಳ ಯುಗ. ಇಂದು ಟ್ಯಾಲೆಂಟ್ ಇರುವ ಯುವಕರು ತಮ್ಮದೇ ಆದ ಕತೆ ರಚಿಸಿಕೊಂಡು ಶಾರ್ಟ್ ಮೂವಿಗಳನ್ನು ನಿರ್ಮಾಣ ಮಾಡುವುದು ಒಂದು ಟ್ರೆಂಡ್ ಆಗಿದೆ. ಮತ್ತು ಇಂಥ ಶಾರ್ಟ್ ಮೂವಿಗಳನ್ನು ಯೂಟ್ಯೂಬ್ಗಳಲ್ಲಿ ರಿಲೀಸ್ ಮಾಡುವುದು ಇದು ಒಂದು ಟ್ರೆಂಡಾಗಿ ಪರಿಣಮಿಸಿದೆ. ಈ ರೀತಿಯ ಒಂದು ಚಿತ್ರದ ಮುಹೂರ್ತ ಬೆಂಗಳೂರಿನಲ್ಲಿ ನಡೆಯಿತು. ಬೆಂಗಳೂರಿನ ಬಂಡೆ ಮಹಾಕಾಳಿ ದೇವಸ್ಥಾನದಲ್ಲಿ ಐ ಲವ್ ಯೂ ಮನು ಹೆಸರಿನ ಚಿತ್ರದ ಮುಹೂರ್ತ ನಡೆಯಿತು. ಮಂಡ್ಯ ಹೈದ ಖ್ಯಾತಿಯ ನಾಯಕ ಅಭಯಚಂದ್ರ ಅವರು ಐ ಲವ್ ಯೂ ಮನು ಚಿತ್ರ ತಂಡದ ಮುಹೂರ್ತ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಚಿತ್ರ ಯಶಸ್ವಿಯಾಗಲಿ ಅಂತ ಹಾರೈಸಿದರು. ಗಿರಿವಂತ ನಾಯಕ ನಟನಾಗಿ ನಟಿಸುತ್ತಿರುವ ಐ ಲವ್ ಯೂ ಮನು ಚಿತ್ರದಲ್ಲಿ ಪೂಜಾ ಮಹಾದೇವ್ ಅವರು ನಾಯಕಿಯಾಗಿ ನಟಿಸುತ್ತಿದ್ದಾರೆ. ಈ ಚಿತ್ರದ ಚಿತ್ರಕಥೆ ಗಿರಿವಂತ ರಚಿಸಿದ್ದು, ಇದರ ನಿರ್ಮಾಪಕರು ಅವರೇ ಆಗಿದ್ದಾರೆ. ಬಂಡೆ ಮಹಾಕಾಳಿ ದೇವಸ್ಥಾನದಲ್ಲಿ ತಮ್ಮ ಆಯ್ದ ಕುಟುಂಬ ಸದಸ್ಯರು ಮತ್ತು ಸ್ನೇಹಿತರ ಜೊತೆಗೂಡಿ ಈ ಚಿತ್ರದ ಮುಹೂರ್ತವನ್ನು ಸರಳವಾಗಿ ನೆರವೇರಿಸಲಾಯಿತು. ಮಂಡ್ಯ ಹೈದ ಖ್ಯಾತಿಯ ನಾಯಕ ನಟ ಅಭಯಚಂದ್ರ ಕ್ಲಾಪ್ ಮಾಡಿದರು. I love you Manu.
I love you Manu. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಅಭಯ್ ಚಂದ್ರು ಮಾತಾಡ್ತಾ ಇದ್ದೀನಿ, ಕನ್ನಡ ಚಲನಚಿತ್ರ ನಾಯಕ ನಟ. ಇವತ್ತು ಐ ಲವ್ you ಎಂಬ ಶಾರ್ಟ್ ಮೂವಿಗೆ ನಮ್ಮ ಬ್ರದರ್ ಸ್ಟೋರಿ ಸ್ಕ್ರೀನ್ ಪ್ಲೇ ಹಾಗೂ ನಿರ್ಮಾಣ ಮಾಡ್ತಾ ಇದ್ದಾರೆ. ಸೊ ಇವರು, ನಿಮ್ಮ ಹೆಸರು ಗೊತ್ತಾಗಿಲ್ಲ? ಪೂಜಾ ಮಹಾದೇವ್ ಹೀರೋಯಿನ್ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಈ ಒಂದು ಶಾರ್ಟ್ ಮೂವಿಗೆ ತಾಯಿ ಬಂಡಿ ಮಕ್ಕಳಮ್ಮ ತಾಯಿ ಸ್ಥಾನದಲ್ಲಿ ಇವತ್ತು ಒಂದು ಶಾರ್ಟ್ ಮೂವಿ ಮುಹೂರ್ತ ಆಯಿತು. ನಾನು ಫಸ್ಟ್ ಟೈಮ್ ಕ್ಲ್ಯಾಪ್ ಮಾಡುವಂಥ ಭಾಗ್ಯ ಅದು ತಾಯಿ ಸನ್ನಿಧಾನದಲ್ಲಿ ನನಗೆ ಸಿಕ್ಕಿದೆ. Thank you. And ಈ ಒಂದು ಕ್ಲ್ಯಾಪ್ ಮಾಡುವಂಥ ಅವಕಾಶ ಮಾಡಿಕೊಟ್ಟುವಂಥ ಗಿರಿಗೆ ಹಾಗೆ ದೀಪಕ್ಗೆ ಎಲ್ಲ ಇವರ ಒಂದು ಟೀಮ್ಗೆ, ಲವ್ you Manu ಟೀಮ್ಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಒಳ್ಳೇದಾಗಲಿ, ಈ ಚಿತ್ರ ಯಶಸ್ವಿ ಆಗಲಿ ಅಂತ ಕೇಳ್ಕೊತೀನಿ. Thank you
short ಮೂವಿಗೆ ಹೇಗಿದೆ ಮಾರ್ಕೆಟ್ ಅಂತ ಹೇಳ್ತೀರಿ? ಯಾವ ಥರ ಅವಕಾಶಗಳಿವೆ ಅಂತ ಹೇಳ್ತೀರಿ?
ಸರ್. ಇವತ್ತು ನೀವು ನೋಡಿರ್ಬೋದು, ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು, ಇವತ್ತಿರುವಂಥ ಲೈಕ್ ಕಂಪ್ಲೀಟ್ಲಿ ಮೀಡಿಯಾಗೆ ಚೇಂಜಸ್ ಆಗಿದೆ. ಆಲ್ಮೋಸ್ಟ್ ಆಲ್ ಥಿಯೇಟರ್ಸ್ಗಿಂತ ಆಲ್ಮೋಸ್ಟ್ ಆಲ್ ಎಂಟರ್ಟೈನ್ಮೆಂಟ್ ಬೇಕು ಅಂತಂದರೆ ಜನ ಯೂಟ್ಯೂಬ್ ನೋಡ್ತಾರೆ, ಇಲ್ಲಾಂದರೆ ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡ್ತಾರೆ. ಸೊ ಹಾಗಾಗಿ ಇವರು ಅದರಲ್ಲೂ ಒಂದು ಐ ಲವ್ ಯೂ ಮನು ಅಂತಂದರೆ ಏನೋ ಒಂದು ಯೂನಿಕ್ ಆಗಿದೆ ಲೈಕ್ ಟೈಟಲ್ನೇ. ಸೊ ಖಂಡಿತವಾಗ್ಲೂ ಜನ ಇಂಪ್ರೆಸ್ ಆಗಿ ಈ ಒಂದು ಶಾರ್ಟ್ ಮೂವೀಸ್ನ ಇವಾಗ ತುಂಬ ಲೈಕ್ ಏನಂತಾರೆ, ಈಗ ರೇರಾಗಿ ಕಂಪ್ಲೀಟಾಗಿ ಬರ್ತಾ ಇರುವಂಥ ಶಾರ್ಟ್ ಮೂವೀಸಲ್ಲಿ ತುಂಬ ಹಿಟ್ ಆಗ್ತಾ ಇದೆ. ಸೊ ಇದು ಹಿಟ್ ಆಗಲಿ ಅಂತ ನಾನು ವಿಶ್ ಮಾಡ್ತೀನಿ ಸರ್.
ತುಂಬ ಜನ ಶಾರ್ಟ್ ಮೂವಿಯಿಂದನೇ ಮೇನ್ ಸ್ಕ್ರೀನ್ಗೂ ಹೋಗಿದ್ದಾರೆ, ಬಿಗ್ ಸ್ಕ್ರೀನ್ಗೂ. ಇವ್ರಿಗೂ ಆ ಥರ ಅವಕಾಶಗಳು ಯಾವ ರೀತಿ ಸಿಗ್ಬೋದು ಅಂತ ಕನ್ನಡ ಇಂಡಸ್ಟ್ರಿಯಲ್ಲಿ ಅಂತ?
ಆಗುತ್ತೆ ಸರ್. ಡೆಡಿಕೇಶನ್ನು ಎಲ್ಲ ಇಂಪಾರ್ಟೆಂಟು. ನಾನು ಗಿರಿವಂತ ನೋಡಿರೋದು ಅದೇನೆ, ಒಂದು ಡೆಡಿಕೇಶನ್ ಮಾಡಿ ವರ್ಕ್ ಮಾಡ್ತಾ ಇದ್ದಾನೆ ಹುಡುಗ. ಒಳ್ಳೇದಾಗಲಿ. ಜೊತೆಗೆ ಸ್ಟಡೀಸು ಮೇಂಟೈನ್ ಮಾಡ್ತಾ ಇದ್ದಾರೆ ಅಂತ ಕೇಳ್ಪಟ್ಟೆ. ಸ್ಟಡೀಸ್ ಜೊತೆಗೆ ಎಲ್ಲ ಬೋತ್ ಎರಡು ಬ್ಯಾಲೆನ್ಸ್ ಮಾಡಿಕೊಂಡು ಒಳ್ಳೇದಾಗಲಿ.
ಮುಂದೆ ನಡ್ಕೊಂಡು ಹೋಗಲಿ, ಅತಿ ಶೀಘ್ರದಲ್ಲಿ ಬಿಗ್ ಸ್ಕ್ರೀನ್ಗೆ ಬರಲಿ ಅಂತ ವಿಶ್ ಮಾಡ್ತೀನಿ.
ಏನು ಟಿಪ್ಸ್ ಕೊಡ್ತೀರ ಅವ್ರಿಗೆ ಸಕ್ಸಸ್ಗೆ? ಸಿನಿಮಾ ಇಂಡಸ್ಟ್ರಿಯಲ್ಲಿ ಸಕ್ಸಸ್ ಆಗ್ಬೇಕಂದ್ರೆ ಏನು ಮಾಡ್ಬೇಕಂತ?
ಸರ್, ಮೈನು ಡೆಡಿಕೇಶನ್ ಸರ್. ನಾವು ಯಾವ ಥರ ಡೆಡಿಕೇಶನ್ ಮಾಡ್ತೀವಿ ಆ್ಯಂಡ್ ಮೈನ್ ಒಂದು ಟೈಮಿಂಗ್ ಸೆನ್ಸು, ಡಿಸಿಪ್ಲಿನು ಇವೆಲ್ಲ ಪ್ರತಿಯೊಂದು ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಆ್ಯಕ್ಟಿಂಗಲ್ಲಿ ಹೇಳ್ಬೇಕಾದ್ರೆ ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು, ಒಂದು ನಮ್ಮ ವೇ ಆಫ್ ಯಾವ ಥರ ಡೈಲಾಗ್ ಡೆಲಿವರಿ, ಇವೆಲ್ಲನೂ ಪ್ರತಿಯೊಂದು ಇಂಪಾರ್ಟೆಂಟ್ ಆಗುತ್ತೆ. ಇವರು ಸ್ಟೋರಿ, ಸ್ಕ್ರೀನ್ ಪ್ಲೇ ಹಾಗೆ ಆ್ಯಕ್ಟರ್ ಆಗಿ ಜೊತೆಗೆ ನಿರ್ಮಾಣ ಮಾಡ್ತಿರೋದ್ರಿಂದ ತುಂಬ ಒಂದು ಏನಂತಾರೆ ಲಾಟ್ ಆಫ್ ಪ್ರೆಷರ್ ಇರುತ್ತೆ. ಸೊ ಎಲ್ಲ ನಿಭಾಯಿಸ್ಕೊಂಡು ಮಾಡ್ತಾ ಇದ್ದಾರೆ, ಮಾಡಲಿ, ಒಳ್ಳೇದಾಗಲಿ.
ಧನ್ಯವಾದಗಳು. ಕಂಗ್ರಾಟ್ಸ್.
Thank you, thank you sir.
ಈಗ Short ಮೂವಿನ ಇವತ್ತು ಮುಹೂರ್ತ ಮಾಡಿದ್ರಿ, ಹೇಳಿ ಏನು ಅನ್ಸುತ್ತೆ ನಿಮಗೆ?
ಖುಷಿ ಆಗುತ್ತೆ ಸರ್, ಯಾಕಂದರೆ ಫಸ್ಟ್ ಟೈಮ್, ಯಾಕಂದರೆ ಹೀರೋ ಅವರೆಲ್ಲ ಬಂದು ನಿಂತು ಸಪೋರ್ಟ್ ಮಾಡಿದಾಗ, ಎಲ್ಲರೂ ಫ್ಯಾಮ್ಲಿ ಆಗಲಿ ಫ್ರೆಂಡ್ಸ್ ಆಗಲಿ ನಿಂತು ಎಲ್ಲರೂ ಬಂದು ಸಪೋರ್ಟ್ ಮಾಡಿದಾಗ, ಹೊಸಬ್ರು ಏನೋ ಮಾಡ್ತಿದ್ದಾರೆ ಅಂದಾಗ ಸಪೋರ್ಟ್ ಮಾಡಿದಾಗ ತುಂಬ ಖುಷಿ ಆಗುತ್ತೆ. ಸೊ ಶಾರ್ಟ್ ಫಿಲಮ್ ಎಲ್ಲ ಆ್ಯಕ್ಟರ್ಸ್ಗಳಿಗೂ ಒಂದು ಫಸ್ಟ್ ಸ್ಟೆಪ್. ಅದರಿಂದನೇ ಎಷ್ಟೋ ಜನ ಮುಂದೆ ಹೋಗಿದ್ದಾರೆ, ಎಷ್ಟೋ ಜನ ಹೆಸರು ಮಾಡಿದ್ದಾರೆ. ಸೊ ಎಲ್ರಿಗೂ ಶಾರ್ಟ್ ಫಿಲಮ್ ಅನ್ನೋದೊಂದು ಇಂಪಾರ್ಟೆಂಟ್ ಸ್ಟೇಜ್ ಆಗುತ್ತೆ. ಖುಷಿ ಆಗುತ್ತೆ ಸರ್ ಎಲ್ಲರೂ ಬಂದು ಈ ಥರ ಆಶೀರ್ವಾದ.
ಏನು ಮೂವಿ ಬ್ಯಾಕ್ಗ್ರೌಂಡ್ ಇದೆಯಾ ಅಥವಾ ಯಾಕೆ ಮೂವಿ ಇದು ಇಂಡಸ್ಟ್ರಿಗೆ ಬಂದ್ರಿ ನೀವು? ಈ ಇಂಡಸ್ಟ್ರಿಗೆ ನಿಮ್ಗೆ ಮೊದಲಿಂದ ಇಂಟ್ರೆಸ್ಟ್ ಇತ್ತಾ?
ನನಗೆ ಚಿಕ್ಕ ವಯಸ್ಸಿಂದನೂ ಸಿನಿಮಾ ಇಂಡಸ್ಟ್ರಿಗೆ ಬರೋಕ್ಕೆ ತುಂಬಾ ಇಂಟ್ರೆಸ್ಟ್ ಇದೆ. ಆಗ ಟೈಮ್ ಸರಿಯಾಗಿ ನಾವು ಪ್ರಾಕ್ಟೀಸ್ ಆಗಲಿ ಇನ್ನೊಂದಾಗಲಿ ಮಾಡೋಕ್ಕಾಗಿಲ್ಲ, ಟೈಮ್ ಆ ಥರ ಇತ್ತು. ಸೊ ಇವಾಗ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಮತ್ತು ಎಲ್ಲೋ ಸಪೋರ್ಟರ್ಸ್ ಸಿಕ್ಕಿದ್ರು, ಇವಾಗ ನನ್ನ ಜೊತೆಗೆ ಸಪೋರ್ಟ್ ಮಾಡೋರು ತುಂಬ ಜನ ಸಿಕ್ಕಿದ್ರು. ಸೊ ಆದ್ದರಿಂದ ಇವಾಗ ಒಂದು ಫಸ್ಟ್ ಸ್ಟೆಪ್ ಇಡ್ತಾ ಇದ್ದೀನಿ, ಎಲ್ಲಿ ಹೋಗುತ್ತೋ ಗೊತ್ತಿಲ್ಲ, ಖುಷಿ ಆಗುತ್ತೆ.
ಅಂದರೆ ಗಾಡ್ ಫಾದರ್ ಬೇಕು, ಬಿಗ್ ಇನ್ವೆಸ್ಟ್ಮೆಂಟ್ ಬೇಕು ಅಂತ ಹೇಳ್ತಾರೆ ಇಂಡಸ್ಟ್ರಿಗೆ.
ಆಬ್ವಿಯಸ್ಲಿ ಬೇಕೇ ಬೇಕು ಸರ್, ಯಾಕಂದರೆ ಜನ ಇವಾಗ ಎಲ್ಲ ತುಂಬ ಎಕ್ಸ್ಪೆಕ್ಟೇಷನ್ ಎಲ್ಲ ಕಡೆ ಹೆಂಗೋ ಇರುತ್ತೆ, ಯಾಕಂದರೆ ದೊಡ್ಡ ಮಟ್ಟದಲ್ಲೇ ಇರುತ್ತೆ. ನೀವು ಒಂದು ಶಾರ್ಟ್ ಫಿಲಮ್ ತೊಗೊಂಡ್ರು ನೀವು ಸಿಂಪಲಾಗಿ ಮಾಡಿದ್ರೆ ಎಲ್ಲೋ ತಿರುಗಿಸ್ಬಿಡ್ತಾರೆ, ಅದೆಲ್ಲೂ ಡೌನ್ ಆಗದಿರೋ ಥರ ಮಾಡಿದ್ರೆ <clears throat> ನಮ್ಮ ಹೆಸರು ಬೆಳೆಯುತ್ತೆ, ಸ್ಟೋರಿನೂ ಅಷ್ಟೇ ಮುಖ್ಯ ಆಗುತ್ತೆ, ಎಲ್ಲವೂ ಅಷ್ಟೇ ಮುಖ್ಯ ಆಗುತ್ತೆ. ಎಲ್ಲನೂ ನೋಡಿಕೊಂಡು ಪ್ಲ್ಯಾನ್ ಮಾಡಿಕೊಂಡು ಮಾಡೋದು ತುಂಬ ಮುಖ್ಯ ಆಗುತ್ತೆ.
ಸ್ಟೋರಿ, ಸ್ಕ್ರೀನ್ ಪ್ಲೇ ಎಲ್ಲ ನೀವೇ ತಯಾರು ಮಾಡಿದ್ರಾ?
ಹೌದು ಸರ್, ನಾನೇ.
ಏನು ಫೋಕಸ್ ಮಾಡ್ತಾಯಿದ್ರಿ ಸ್ಟೋರಿ ಒಳಗೆ?
ಸ್ಟೋರಿ ಒಳಗಡೆ ನಿಮಗೆ ಲವ್ ಇದೆ, ಜಗಳ ಇದೆ, ಫ್ರೆಂಡ್ಶಿಪ್ ಇದೆ, ಮೂರೂ ಇದೆ.
ಏನು ಮೆಸೇಜ್ ಕೊಡ್ತಾಯಿದ್ರಿ ಯೂತ್ಗೆ ನೀವು ಈ ಥರ?
ಸೊ ಮೆಸೇಜು ಒಂದು ಲವ್ ಸ್ಟೋರಿ ಹೆಂಗೆ ಕ್ಯಾರಿ ಆಗುತ್ತೆ, ಮತ್ತು ಜಗಳ, ಅಂಡರ್ಸ್ಟ್ಯಾಂಡಿಂಗ್ ಎಷ್ಟು ಮುಖ್ಯ ಆಗುತ್ತೆ, ಸೊ ಅದು ಈ ಸಿನಿಮಾದಲ್ಲಿದೆ.
ಪ್ರೊಡ್ಯೂಸರ್ ನೀವೇ ಆಗಿದ್ದೀರಿ ಇದರಲ್ಲಿ.
ಹೌದು, ನಾನೇ producer.
Okay, all the best.
Thank you sir, thank you.
Okay okay. ಹೇಳಿ ಮೇಡಮ್, ಈಗ ಒಂದು ಶಾರ್ಟ್ ಮೂವಿ ಮುಹೂರ್ತದಲ್ಲಿ ಭಾಗವಹಿಸಿದ್ರಿ, ಈಗ ಇದು ಎಷ್ಟನೇ ಮೂವಿ ನೀವು, ಯಾವ ಇಂಡಸ್ಟ್ರಿಯಲ್ಲಿ ಯಾವಾಗ ಎಂಟ್ರಿ ಆಗಿದ್ರಿ ನೀವು ಅಂತ?
ನಾನು 1 ಇಯರ್ ಬ್ಯಾಕು. ಇದು ನಂದು ಮೂರನೇ ಶಾರ್ಟ್ ಫಿಲ್ಮು. ಖುಷಿ ಆಗ್ತಿದೆ. ಯಾವ ಶಾರ್ಟ್ ಫಿಲ್ಮ್ಗೂ ಮುಹೂರ್ತ ಏನು ಮಾಡಿರಲಿಲ್ಲ, ಇದೇ ಫಸ್ಟ್ ಮುಹೂರ್ತ ಆಗಿದ್ದು. So I am happy.
ಭವಿಷ್ಯದಲ್ಲಿ ಯಾವ ಥರ ಬಿಗ್ ಸ್ಕ್ರೀನ್ಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದ್ರಾ?
Of course ಮಾಡಿದ್ದೀನಿ. ಆ್ಯಕ್ಟಿಂಗ್ ನನ್ನ ಪ್ಯಾಷನ್ನು, ಸೊ ಅದಕ್ಕೆ ನಾನು ಇಲ್ಲಿಗೆ ಆ್ಯಕ್ಟಿಂಗ್ ಚೂಸ್ ಮಾಡಿರೋದು and I am trying.
Movie ಮತ್ತು ಸೀರಿಯಲಲ್ಲೂ ಮಾಡಿದ್ರಾ ಅಥವಾ?
ಇಲ್ಲ, ಸೀರಿಯಲಲ್ಲಿ ಯಾವುದು ಮಾಡಿಲ್ಲ. ಮೂವಿ ಮಾಡ್ತಾ ಇದ್ದೀನಿ, ಒಂದು ಫ್ಯೂಚರ್ ಫಿಲ್ಮ್ ಮಾಡ್ತಾ ಇದ್ದೀನಿ. ಒಂದು ಮೂವಿ ಆಲ್ರೆಡಿ ಮಾಡಿದ್ದೀನಿ. ಸೀರಿಯಲಲ್ಲಿ ಟ್ರೈ ಮಾಡ್ತಾ ಇದ್ದೀನಿ.
ನಿಮ್ಮ ಹೆಸರು ಹೇಳಿ ಮೇಡಮ್.
ಪೂಜಾ ಮಹಾದೇವ್.
Okay, thank you.
ನಾಯಕ ನಟ ಗಿರಿವಂತ ಅವರು ಐ ಲವ್ ಯೂ ಮನು ಚಿತ್ರದ ನಿರ್ಮಾಪಕರಾಗಿದ್ದು, ಈ ಚಿತ್ರದ ಚಿತ್ರಕಥೆ ಮತ್ತು ಸ್ಕ್ರೀನ್ ಪ್ಲೇಯನ್ನು ಅವರೇ ರಚಿಸಿದ್ದಾರೆ. ಮತ್ತು ಚಿತ್ರವನ್ನು ಸಂಪೂರ್ಣವಾಗಿ ಬೆಂಗಳೂರು ಸುತ್ತಮುತ್ತಲೇ ಚಿತ್ರೀಕರಣ ಮಾಡುವ ಒಂದು ಪ್ಲ್ಯಾನನ್ನು ಅವರು ಹಾಕ್ಕೊಂಡಿದ್ದಾರೆ. ಸಮಾಜಕ್ಕೆ ಒಂದು ಮೆಸೇಜ್ ಕೊಡುವುದು, ಒಂದು ಸಂದೇಶ ನೀಡುವುದು, ಯುವ ಜನಾಂಗ ಈ ಪ್ರೀತಿ ಪ್ರೇಮ ವಿಷಯದಲ್ಲಿ ಯಾವ ರೀತಿ ಇರಬೇಕು ಮತ್ತು ಯಾವ ರೀತಿ ಅವರ ನಡವಳಿಕೆ ಇರಬೇಕು ಅನ್ನುವ ಒಂದು ಮೆಸೇಜ್, ಯುವ ಜನಾಂಗಕ್ಕೆ ಒಂದು ಮೆಸೇಜ್ ಕೊಡುವ ಉದ್ದೇಶದಿಂದ ಈ ಕಿರುಚಿತ್ರ ಅವರು ನಿರ್ಮಿಸ್ತಾ ಇದ್ದಾರೆ. ಐ ಲವ್ ಯೂ ಮನು ಚಿತ್ರದ ಈ ಮುಹೂರ್ತ ಕಾರ್ಯಕ್ರಮದಲ್ಲಿ ನಾಯಕ ನಟ ಗಿರಿವಂತ ಅವರ ಕುಟುಂಬದ ಸದಸ್ಯರು, ಬಂಧು ಬಾಂಧವರು, ಸ್ನೇಹಿತರು ಭಾಗವಹಿಸಿ ಗಿರಿವಂತ ಅವರಿಗೆ ಶುಭ ಹಾರೈಸಿದರು ಮತ್ತು ಚಿತ್ರ ಯಶಸ್ವಿಯಾಗಲಿ ಅಂತ ಅವರು ಇದೇ ಸಂದರ್ಭದಲ್ಲಿ ಹಾರೈಸಿದರು. ಚಿತ್ರವನ್ನು ಅದ್ಧೂರಿಯಾಗಿ ನಿರ್ಮಾಣ ಮಾಡಲಿಕ್ಕೆ ಗಿರಿವಂತ ಪ್ಲ್ಯಾನ್ ಮಾಡಿದ್ದು, ಅತ್ಯುತ್ತಮವಾದ ಗುಣಮಟ್ಟದ ಕ್ಯಾಮ್ರಾದಿಂದಲೇ ಚಿತ್ರದ ಚಿತ್ರೀಕರಣ ನಡೆಸಲಾಗುತ್ತೆ. ಯಾಕಂದರೆ ದೊಡ್ಡ ಚಿತ್ರಗಳಿಗೆ ಬಳಸುವ ಕ್ಯಾಮ್ರಾವನ್ನೇ ಈ ಚಿತ್ರದ ಚಿತ್ರೀಕರಣಕ್ಕೆ ಭಾಗವಹಿಸಲು ಅವರು ನಿರ್ಧರಿಸಿದ್ದಾರೆ. ಯಾವುದೇ ರೀತಿಯಲ್ಲಿ ಗುಣಮಟ್ಟದೊಂದಿಗೆ ಕಾಂಪ್ರಮೈಸ್ ಮಾಡದೇ ಕೊಳ್ಳದೇ ಇರಲಿಕ್ಕೆ ಅವರು ಅದೇ ನಿಶ್ಚಯಿಸಿದ್ದಾರೆ. ಮತ್ತು ಒಂದು ಉತ್ತಮ ಗುಣಮಟ್ಟದ ಕಿರುಚಿತ್ರ ನಿರ್ಮಾಣ ಮಾಡಬೇಕು ಮತ್ತು ಉತ್ತಮ ಸಂದೇಶ ಸಾರಬೇಕು ಎನ್ನುವುದು ಅವರ ಉದ್ದೇಶವಾಗಿದೆ.